ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತಿನ ಕರ್ನಾಟಕ ಸರ್ಕಾರದ ವಸ್ತುಸ್ಥಿತಿಯನ್ನ ಕಣ್ಮುಂದೆ ತಗೊಂಡ್ರೆ, ಇವತ್ತು ಸರ್ಕಾರಿ ನೌಕರರು ಅಂತೇಳಿ ಏನು ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರೆ, 6,50,000 ಜನರ ಮಂಜೂರಾತಿ ಆಗಿದೆ. ಸುಮಾರು ಇನ್ನೂ 2,57,000 ನೌಕರರ ಕೊರತೆ ಇದೆ. 6,50,000 ಜನ ಕೆಲಸ ಮಾಡಬೇಕಾಗಿರುವಂತ ಕಾಮಗಾರಿಯನ್ನ 3,93,000 ಜನರ ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ತಿದ್ದಾರೆ. ಅರ್ಥಾತ್ ಒಟ್ಟಾರೆ ಕೆಲಸದ ಕೊರತೆ ಹೇಗಿದೆ, ಎಷ್ಟಿದೆ ಅಂತ ಒಂದ್ಸಲಿ ತುಲನೆ ಮಾಡಿದಾಗ, ಕಳೆದ 2 ವರ್ಷಗಳಲ್ಲಿ 8,57,000 ಜನ ಪದವೀಧರರು, ಎಲ್ಲ ರೀತಿಯ ಪದವೀಧರರು ಹೊರಗಡೆ ಬಂದಿದ್ದಾರೆ. ಪದವಿಯನ್ನು ಮುಗಿಸಿ ಹೊರ ಬಂದಾಗ ಅವರ ಆಲೋಚನೆಗಳೇನಿರುತ್ತೆ? ಯಾವುದೋ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡಬೇಕು, ನನ್ನ ಶಕ್ತಿಗೆ ಇಷ್ಟು ಸ್ಯಾಲರಿ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಅಂತ ಇರುತ್ತೆ. ಕೆಲವರು ನಾನು ಸ್ವಂತ ಉದ್ಯೋಗ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಆ ಯುವಕರು ಯಾರು ಪದವಿ ಮುಗಿಸಿ ಹೊರಗಡೆ ಬರ್ತಾರೆ, ಅದರಲ್ಲಿ ಬಹುಮಂದಿ ಸೋಮಾರಿಗಳ ಆಗೋದಿಕ್ಕೆ ಸರ್ಕಾರ ಉತ್ತೇಜನ ಕೊಡ್ತಿದ್ಯಾ ಅಂತ ಯೋಚನೆ ಮಾಡಬೇಕು. ಇವತ್ತು 1,47,000 ಯುವಕರಿಗೆ ಯುವ ಭತ್ಯೆ ಕೊಡ್ತಾ ಇದೆ. 1 ಕೋಟಿ 77 ಲಕ್ಷ ಕೊಡ್ತಿದೆ ರೀ ಕರ್ನಾಟಕ ಸರ್ಕಾರ. ನಿರುದ್ಯೋಗಿ ಭತ್ಯೆಯನ್ನ ಯುವಕರಿಗೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಸರ್ಕಾರ ಅವಲೋಕನ ಮಾಡಬೇಕು. ಯಾರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಜೀವನನ ರೂಪಿಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ, ಅವ್ರನ್ನ ಡಿಸ್ಟರ್ಬ್ ಮಾಡುವಂತ ಕೆಲಸ ರಾಜ್ಯ ಸರ್ಕಾರ ಮಾಡ್ತಿದ್ಯಾ ಅಂತ ಯೋಚನೆ ಮಾಡ್ತಿದೆ. ಅಲ್ಲಿ ಯುವ ಭತ್ಯೆಯನ್ನ ಕೊಡುವ ಬದಲು ಸರ್ಕಾರಿ ವ್ಯವಸ್ಥೆಯಲ್ಲಿ ಸುಮಾರು 2,57,000 ಜನರ ಕೊರತೆ ಏನಿದೆ, ಅದನ್ನ ತಗೊಂಡ್ರೆ ಸರ್ಕಾರ ತುಂಬಾ ಸುಗಮವಾಗಿ ನಡ್ಕೊಂಡು ಹೋಗುತ್ತೆ. ಅದಕ್ಕೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಇವತ್ತು ಮುಜರಾಯಿ ಇಲಾಖೆನೇ ಯೋಚನೆ ಮಾಡೋಣ. ಇವತ್ತು ಸೂಪರ್ಡೆಂಟು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಹುಮಂದಿ ಎಬ್ಬೆಟ್ಟಿನ ಗಿರಾಕಿಗಳಿದ್ದಾರೆ. ವಿದ್ಯೆ ಇಲ್ಲ, ವಿವೇಕ ಇಲ್ಲ, ಎಷ್ಟು ಬೇಕೋ ಅಷ್ಟು ದುರುಪಯೋಗ ಪಡಿಸಿಕೊಂಡು ಅವರ ಯೋಗ್ಯತೆ ಮೀರಿ ಸಂಭಾವನೆ ಕೊಡ್ತಾ ಇದ್ರು ಕೂಡ ಸರ್ಕಾರ ಬೇರೆ ರೀತಿ ವಾಮಮಾರ್ಗದ ಹಣವನ್ನ ಜೇಬಿಗೆ ಬಿಟ್ಕೊಳ್ಳುವಂತ ಕೆಲಸ ಮಾಡ್ತಿದೆ.
ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಗೊಂದಲಗಳಿದಾವೆ, ಯಾರಿಗೆ ಟಿಕೆಟ್.
ಇದರ ದುರುಪಯೋಗ ಕ್ಯೂನಿಕ್ಸು, ಸ್ಕಂದ ಏಜೆನ್ಸೀಸು, ಜಿ ಫೋರ್ಸು, ಇಂತಹ ಕೆಲವು ಸಂಸ್ಥೆಗಳು ಈ ರೀತಿ ಹೆಬ್ಬೆಟ್ಟಿನ ಗಿರಾಕಿಗಳು, ಅರ್ಥಾತ್ ಕೆಲವು ಅಧಿಕಾರಿಗಳನ್ನು ದುರುಪಯೋಗಪಡಿಸಿಕೊಂಡು ತಾವು ಬೆಳೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ. ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹಾಳಾಗ್ತಿದೆ. ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಬಹಳ ಡೀಪಾಗಿ ಯೋಚನೆ ಮಾಡಬೇಕು. ಈ ಒಂದು ವ್ಯವಸ್ಥೆಯನ್ನು ಸರಿ ಮಾಡಿದ್ರೆ ಸರ್ಕಾರ ಸುಗಮವಾಗಿ ನಡೆಯುತ್ತೆ. ಈ ರೀತಿ ನಾನು ಮುಜರಾಯಿ ಇಲಾಖೆ ಹೆಚ್ಚು ಗಮನಿಸ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಇಲಾಖೆಗಳಲ್ಲೂ ಈ ತರ ಸಮಸ್ಯೆಗಳಿದೆ. ಆದ್ರೆ ಮುಜರಾಯಿ ಇಲಾಖೆ ಅಂತೂ ನಿಶಾವಶೇಷಗೊಳಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬುದ್ಧಿವಂತ ಸಮುದಾಯ ಯಾಕೆ ಡಿಗ್ರಿ ಮಾಡಬೇಕು ನಾವು ಅಂತ ಯೋಚನೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಮುಂದಿನ ಬೆಳವಣಿಗೆ ರಾಜ್ಯಕ್ಕೆ ಒಳ್ಳೇದಲ್ಲ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ಗಮನ ಕೊಡಬೇಕು.